ನಮಸ್ಕಾರ, P V news PEOPLE'S VOICE ಚಾನೆಲ್ಗೆ ಸ್ವಾಗತ. ಜಮೀನಿಗೆ ಅಳವಡಿಸಿದ ಗೇಟು, ಕಲ್ಲುಕಂಬ, ತಂತಿ ಮುರಿದು ಹಾಕಿರುವವರ ವಿರುದ್ಧ ಕ್ರಮಕ್ಕೆ ಆಗ್ರಹ. ಚಾಮರಾಜನಗರ ತಾಲೂಕಿನ ಚಂದಕವಾಡಿ ಗ್ರಾಮದ ಸಿಆರ್ ಶಿವಣ್ಣ, ಸಿಆರ್ ಸಿದ್ದನಾಯಕ ಹಾಗೂ ಸಹೋದರರಿಗೆ ಸೇರಿದ ಅಯ್ಯನಪುರ ಗ್ರಾಮದ ಸರ್ವೆ ನಂಬರ್ ಐವತ್ತೊಂದು ಬಾರ್ ತ್ರೀ ಪಿ, ಐವತ್ತೊಂದು ಬಾರ್ ಆರು ಹಾಗೂ ಐವತ್ತೊಂದು ಬಾರ್ ಪಿ ಟೂ ರಲ್ಲಿ ಒಟ್ಟು ಹನ್ನೆರಡು ಎಕರೆ ಜಮೀನಿನಲ್ಲಿ ಸುಮಾರು ಐವತ್ತು ವರ್ಷಗಳಿಂದಲೂ ಶಿವಣ್ಣ ಹಾಗೂ ಸಹೋದರರು ವ್ಯವಸಾಯ ಮಾಡಿಕೊಂಡು ಜೀವನ ನಡೆಸಿಕೊಂಡು ಬಂದಿರುತ್ತಾರೆ. ದಿನಾಂಕ ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಜಮೀನಿನಲ್ಲಿ ವ್ಯವಸಾಯ ಮಾಡುವ ಸಂದರ್ಭದಲ್ಲಿ ಏಕಾಏಕಿ ಬಂದಂತಹ ಸುಮಾರು ಮೂವತ್ತು ಜನರ ಗುಂಪು ಕೆಲಸ ಮಾಡುತ್ತಿದ್ದ ಕೂಲಿ ಕಾರ್ಮಿಕರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜಮೀನಿಗೆ ಅಳವಡಿಸಿದ ಕಲ್ಲು ಕಂಬವನ್ನು ಹೊಡೆದು ಹಾಕಿ ಗೇಟ್ ಹಾಗೂ ಸೋಲಾರ್ ತಂತಿಗಳನ್ನು ಮುರಿದು ಅದರ ಬ್ಯಾಟರಿಯನ್ನು ಎತ್ತಿಕೊಂಡು ಹೋಗಿರುತ್ತಾರೆ. ನಾವು ಈ ತರ ಯಾಕೆ ಮಾಡುತ್ತೀರಾ ಎಂದು ಕೇಳಿದಾಗ ಈ ಜಾಗ ನಮ್ಮದು ಎಂದು ಕಾಗಲವಾಡಿ ಗ್ರಾಮದ ಮಹದೇವಯ್ಯ ಮತ್ತು ಇತರರು ಹೇಳಿ ನಮಗೆ ಬೆದರಿಕೆ ಒಡ್ಡಿರುತ್ತಾರೆ. ಅವರು ಮಾಡುವ ಕೃತ್ಯವನ್ನು ನಾವು ನಮ್ಮ ಮೊಬೈಲ್ನಲ್ಲಿ ವಿಡಿಯೋ ಮಾಡಿ ಪೊಲೀಸ್ ಇಲಾಖೆಗೆ ದೂರು ನೀಡಿರುತ್ತೇವೆ. ಪೊಲೀಸ್ ಇಲಾಖೆ ಎನ್ಸಿಆರ್ ಮಾಡಿ ಕಳಿಸಿರುತ್ತಾರೆ. ಮುಂದಿನ ದಿನಗಳಲ್ಲಿ ನಮಗೆ ಜೀವ ಭಯ ಹಾಗೂ ನಮ್ಮ ಆಸ್ತಿಗಳನ್ನು ನಾಶ ಮಾಡುವ ಭಯ ಇದೆ. ಅವರಿಗೆ ಪ್ರಭಾವಿ ವ್ಯಕ್ತಿಗಳ ಸಪೋರ್ಟ್ ಇರುವುದರಿಂದ ನಮಗೆ ನ್ಯಾಯ ದೊರಕದೆ ಕಂಗಾಲಾಗಿದ್ದು, ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಿ ನಮಗೆ ನ್ಯಾಯ ದೊರಕಿಸಿಕೊಡಿ ಎಂದು ಮಾಧ್ಯಮದ ಮೂಲಕ ಆಗ್ರಹಿಸಿದರು. ಇಲ್ಲವಾದರೆ ಕುಟುಂಬಸ್ಥರೆಲ್ಲ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಪ್ರಾಣತ್ಯಾಗ ಮಾಡುವುದಾಗಿ ಪರಿಪರಿಯಾಗಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸಿದ್ದನಾಯ್ಕ, ಶಿವಣ್ಣ, ಪ್ರಸಾದ್, ರಾಜೇಂದ್ರ, ನಾಗೇಂದ್ರ, ಗ್ರಾಮಸ್ಥರಾದ ಮಂಜುನಾಥ್, ಸಂತೋಷ್ ಹಾಗೂ ಇತರರು ಹಾಜರಿದ್ದರು.
ಸರ್, ನಾವು ರಾಜನಾಯಕನ ಮಗ ಶಿವಣ್ಣ ಅಂತ. ನಮ್ಮ ತಂದೆಗೆ ಅರವತ್ತು ಅರವತ್ತೆರಡರಲ್ಲಿ ಸಾಗುವಳಿ ಪತ್ರ ಕೊಟ್ಟಿದ್ದರು. ನಾವು ಐದು ಜನ ಮಕ್ಕ. ಅವ್ರುಗಳು ನಮ್ಗೆ ಭಾಗ ಬಂದು ಎರಡು ಎಕರೆ ಹದಿನೈದು ಗುಂಟೆ, ಎರಡು ಎಕರೆ ಹದಿನೈದು ಗುಂಟೆ ಅಂತ ನಾವು ಸಾಗುವಳಿ ಮಾಡ್ಕೊಂಡು ಬಾವಿ, ಪಂಪ್ ಸೆಟ್ ಎಲ್ಲ ಮಾಡಿಸಿದ್ವಿ ಸ್ವಾಮಿ. ಈ ಊರುಗಳು ಬಂದು ಕಾಗಲೋಡಿ ಗ್ರಾಮದ ಜನಗಳು ಬಂದು ನಮ್ಮ ಸೋಲಾರ್ಗಳು ಕಲ್ಲುಗಳು ಹೊಡೆದಾಕಿ ಬ್ಯಾಟ್ರಿ ಎತ್ಕೊಂಡು ಎರಡು ಆರ ನಾಲ್ಕು ಮೌಂಟಿ ಆಂಗ್ಲರ್ಗಳನ್ನು ಎರಡು ಎಲ್ಲನೂ ಎತ್ಕೊಂಡು ನಮ್ಗಳನ್ನೆಲ್ಲ ದೌರ್ಜನ್ಯ ಮಾಡಿ ದಿಕ್ಕಾಪಾಲ ಬೋದವರು ನಮ್ಮ ನೀವು ಮಾಡಿಗಿಡಿದ್ರೆ ನಿಮ್ಮ ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಮಾಡಿ ಸುಮಾರು ನಲ್ವತ್ತು ಸೀಟಿನ ಮೇಲೆ ಬಂದಿರೋ ಸ್ವಾಮಿ. ಒಮ್ಮೆ ಇದರಲ್ಲಿ ನಮಗೆ ತೊಂದರೆ ಕೊಡ್ತಿದ್ರೆ ಮಹಾಸ್ವಾಮಿ, ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಹ್ಞೂ.
ಸರ್, ನಾವು ಚಂದಕೋಡಿ ಗ್ರಾಮ, ನಮ್ಮ ಗ್ರಾಮ. ನಮ್ಮ ತಂದೆ ಹೆಸರು ರಾಜನಾಯಕನ ಮಗ ಸಿದ್ದನಾಯಕ ಅಂತ ನನ್ನ ಹೆಸರು. ನಮ್ಮ ತಂದೆಗೆ ಒಂದು ಎಂಬತ್ತು ವರ್ಷ ಆಗಿದೆ ಸರ್. ಅಲ್ಲಿಂದ ನಮ್ಮ ತಂದೆಯವರಿಂದ ಸಾಗುವಳಿ ತಗೊಂಡು ಮಾಡ್ತಾ ಇದ್ದೀವಿ ಸರ್. ನಾವು ಇದ್ದೀವಿ. ನಾವು ಒಟ್ಟು ನಮ್ಮ ತಂದೆಗೆ ಐದು ಜನ ಗಂಡು ಮಕ್ಕಳು ಸರ್. ಐದು ಜನ ನಾವು ತೊಂಬತ್ತ ತೊಂಬತ್ತೆಂಟು ತೊಂಬತ್ತಲ್ಲಿ ನಾವು ತೊಂಬತ್ತೊಂಬತ್ತಲ್ಲಿ ನಮ್ಮ ತಂದೆ ತೀರ್ಕೊಂಡ್ರು. ಹಾಗಾದ್ಮೇಲೆ ನಮ್ಮ ಭಾಗ ತಗೊಂಡು ಈಗ ನಾವೆಲ್ಲರೂ ಐದು ಜನವೇ ಎರಡು ಕಾಲು ಎಕರೆ ಎರಡು ಕಾಲು ಎಕರೆ ಒಬ್ಬೊಬ್ರು ಭಾಗ ಬಂದಿದೆ ಸರ್. ಇದನ್ನು ಇದು ವ್ಯವಸಾಯ ಮಾಡ್ಕೊಂಡು ಸುಮಾರು ವರ್ಷದಿಂದ ನಾವು ಅನುಭವಿಸ್ಕೊಂಡು ಬರ್ತಾ ಇದ್ದೀವಿ ಸರ್. ಈಗ ಯಾರೋ ಬಂದು ನಮ್ಮನ್ನು ಈ ಕಾಗ್ಲೋಡಿಯವರು ಬಂದು ನಮ್ಮದು ಜಮೀನು ನಮಗೆ ಇದಾಗಿದೆ ಅಂತ ಬಂದು ಗಲಾಟೆ ಮಾಡ್ಕೊಂಡು ಆಮೇಲೆ ಅಕ್ರಮವಾಗಿ ಬಂದು ಮೂರ್ನಾಲ್ಕು ಜನ ಬಂದು ಗಲಾಟೆ ಮಾಡಿದ್ದಾರೆ ಸರ್. ನಾವು ಸ್ಟೇಷನ್ಗೆಲ್ಲ ಹೋಗಿ ಹೇಳಿದ್ದೀವಿ ಸರ್. ಆಗ ಅವ್ರು ಏನು ಕ್ರಮ ತಗೊಂಡೇ ಇಲ್ಲ ಸರ್. ಈಗ ಬಂದು ಪುನಃ ನೆನ್ನೆ ದಿನ ಬಂದು ಕಲ್ಲನ್ನೆಲ್ಲ ಹೊಡೆದಾಕಿ, ಸೋಲ್ಗೆ ಹಾಕಿ ಕಲ್ಲನ್ನೆಲ್ಲ ಹೊಡೆದಾಕಿ, ಸೋಲನ್ನೆಲ್ಲ ಕಿತ್ತಾಕಿ, ಎರಡು ಆರಕೋಲು ನಾಲ್ಕು ಮೌಂಟಿ ಮತ್ತು ಬ್ಯಾಟ್ರಿ, ಸೋಲಾರ್ ಬ್ಯಾಟ್ರಿ ಅದನ್ನೆಲ್ಲ ಕಿತ್ಕೊಂಡು ಹೋಗಿದ್ದಾರೆ ಸರ್. ಆಗೋರು ಬಂದು ನಾವು ಗಲಾಟೆ ಮಾಡಿದ್ರು ಸರ್. ನಮ್ಮೆಲ್ಲ ಅವರು ನಲ್ವತ್ತು ಆಳು ಬಂದಿರೋ ಸರ್, ಹೆಂಗಸರು ಒಂದು ಹತ್ತು ಆಳು ಬಂದಿದ್ದಾರೆ ಸರ್. ಇಷ್ಟೆಲ್ಲ ತುಂಬ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಸರ್ ನಮಗೆ. ನನ್ನ ನನ್ನ ತಮ್ಮ ಒಬ್ಬನೇ ಸಾಲಿದ್ದ, ಅವ್ನ ಮಗನ ಕರ್ಕೊಂಬಂದು ಆಗೋರು ಬಿಡದೆ ಅವನ್ನೆಲ್ಲ ತಳ್ಕೊಂಡು ಮಾಡ್ಕೊಂಡು ನಮ್ಮದು ಕಡೆ ನಿಮ್ದು ಯಾಡ ನಡಿ ಅಂತ ಹೇಳಿದ್ರು ಅಂತ ತುಂಬ ದೌರ್ಜನ್ಯ ಮಾಡ್ಕೊಂಡು ನಮ್ಗೆ ಭಾಳ ಹಿಂಸೆ ಕೊಡ್ತಾ ಇದ್ದಾರೆ ಸರ್. ದಯವಿಟ್ಟು ಇದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ತಮ್ಮನ್ನು ಕೇಳ್ಕೊತಾ ಇದ್ದೀನಿ ಸರ್.
ಹ್ಞೂ.
ನಮ್ಗೆ ಅವರು ನಾವು ಎಷ್ಟೇ ನ್ಯಾಯ ನಾವು ಕೊಟ್ಟರು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರು ಅವ್ರು ಒಂದು ತಗೋತಾ ಇಲ್ಲ ಸರ್. ಅವ್ರು ಭಾರಿ ಪ್ರಬಲವಾಗಿದ್ದಾರೆ ಸರ್ ರಾಜಕೀಯದಲ್ಲಿ. ಆ ಪ್ರಬಲವಾಗಿ ಅವ್ರನ್ನೆಲ್ಲ ಅವ್ರ ಕೈಲೆಲ್ಲ ಫೋನ್ ಮಾಡಿಸಿ ಹೇಳಿಸಿ ಅವ್ರನ್ನೆಲ್ಲನೂ ಇದು ಮಾಡ್ಕೊಂಡು ನಮ್ಗೆ ಕಂಪ್ಲೇಂಟ್ ಕೊಟ್ಟರೆ ತಗೋತಾ ಇಲ್ಲ ಸರ್. ಈಗ ದಯವಿಟ್ಟು ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇಲ್ಲ ನಾವು ಬಂದು ಡಿ ಸಿ ಆಫೀಸಿನ ಮುಂದೆ ನಾವು ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಸತ್ಯಾಗ್ರಹ ಮಾಡಿ ನಿಮ್ಮ ಹೆಸರುಗಳೆಲ್ಲ ಬರೆದಿಟ್ಬಿಟ್ಟು ನಾವು ಪ್ರಾಣತ್ಯಾಗ ಮಾಡ್ಕೋಬೇಕಾಗತ್ತೆ ಸ್ವಾಮಿ. ಈಗ ನಮ್ಗೆ ತಕ್ಷಣವಾಗಿ ನ್ಯಾಯ ದೊರಕಿಸ್ಕೊಂಡು ನಮ್ಮ ಜಮೀನ ನೀವು ರಕ್ಷಣೆ ಕೊಟ್ಟು ನಮ್ಮ ಹತ್ರ ಅರವತ್ತ್ಮೂರು ಅರವತ್ತೆರಡರಿಂದ ನಮ್ಗೆ ಆದಾಯ ಇದು ಕೊಟ್ಟಿದ್ದಾರೆ, ಸಾಗುವಳಿ ಕೊಟ್ಟಿದ್ದಾರೆ ಸ್ವಾಮಿ. ಅದ್ರ ಭಾಗವಾಗಿ ನಾವು ಖಾತೆ ಮಾಡಿಸ್ಕೊಂಡು ಆರ್ ಟಿ ಸಿ ಇದೆ, ಎಮ್ ಆರ್ ಇದೆ, ಐದು ಆರು ಕಾಪಿ ಇದೆ, ಎಲ್ಲ ಇದೆ ಸ್ವಾಮಿ, ತುಂಬ್ಕೊಂಡಿದ್ದೀವಿ. ಇದನ್ನೆಲ್ಲ ಅವ್ರ ಗಣನೆಗೆ ತಗೋತಾ ಇಲ್ಲ ಸ್ವಾಮಿ. ಪೊಲೀಸ್ನವ್ರು ಕೊಟ್ಟರೆ ಆಯಿತು ಬಿಡ್ರಿ ನಾವು ಹೇಳ್ತೀವಿ ಅಂತಾರೆ ಹೊರತು ಕರೆಸಿ ಅವರು ಏನೂ ಮಾಡ್ಕೊಡಲ್ಲ ಸ್ವಾಮಿ. ನಿನ್ನೆ ಬಂದು ಹೇಳಿದ್ರು ಅವ್ರು ಕಂಪ್ಲೇಂಟ್ ಕೊಟ್ಟರು, ಅವರು ಅವ್ರ ಮೇಲೆ ಏನು ಕೇಸ್ ಹಾಕಿಲ್ಲ ಸ್ವಾಮಿ, ಏನೂ ಮಾಡಿಲ್ಲ. ದಿನ ಬರ್ತಾರೆ ನಮ್ಮ ಈ ಥರವಾಗಿ ಮೂವತ್ತಾಳು ನಲವತ್ತಾಳು ಒಂದು ಇತ್ತ ಬುಲಾರ್ ಗಾಡಿ ತಗೊಂಬಂದು ತುಂಬ್ಕೊಂಬಂದು ಇಲ್ಲೆಲ್ಲ ಎಮ್ಕ ಮಕ್ಕಳನ್ನೆಲ್ಲ ಕಟ್ಕೊಂಡು ನಮಗೆಲ್ಲ ಹೊಡೆದು ಬಡ್ದು ಬೋದು ದಿಕ್ಕಾಬಲಾಗಿ ಇದು ಮಾಡ್ತಾರೆ ಸ್ವಾಮಿ. ನಮಗೆ ಸೇರಿದ್ದು ನಮ್ಮದು ನಮ್ಮ ಜಮೀನು ಅಂತ ನಮಗೆ ಭಾಳ ಹಿಂಸೆ ಕೊಡ್ತಾರೆ ಸ್ವಾಮಿ. ದಯವಿಟ್ಟು ತಾವು ನಮ್ಗೆ ರಕ್ಷಣೆ ಕೊಡದೇ ಇದ್ದರೆ ನಮ್ಮ ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಡಿ ಸಿ ಮುಂದೆ, ಡಿ ಸಿ ಆಫೀಸ್ ಮುಂದೆ ನಾವು ಸತ್ಯಾಗ್ರಹ ಮಾಡ್ತೀವಿ. ಇಲ್ಲಾಂದ್ರೆ ಪ್ರಾಣಹತ್ಯೆ ಮಾಡ್ಕೊಂಡು ನಾವು ಪ್ರಾಣ ಬಿಟ್ಬಿಡ್ತೀವಿ ಸ್ವಾಮಿ. ನೀವು ನಮ್ಗೆ ನ್ಯಾಯ ದೊರಕಿಸ್ ಹೋದ ಕಾಲದಲ್ಲಿ.
ಸರ್, ಇವ್ರಿಗೆ ಅರವತ್ತೊಂದು ಅರವತ್ತೆರಡರಿಂದ ಸಾಗುವಳಿ ಅದ. ನಾವು ಸುಧಾ ಈ ಜಮೀನಿಗೆ ನಮ್ಮ ತಂದೆಯವರೆಲ್ಲ ಬಂದು ಕೆಲಸ ಪಲ್ಸ ಎಲ್ಲ ಮಾಡ್ತಿದ್ರು. ನಮ್ಮ ಗ್ರಾಮದವ್ರೇ ಇವರು. ಅರವತ್ತೊಂದು ಅರವತ್ತೆರಡರಿಂದ ಅನುಭೋಗದಲ್ಲ ಅವರ. ಇಲ್ಲಿ ಟಿ ಸಿ ಹಾಕ್ಸಾರ ಸ ಕೆ ಇ ಬಿಯಿಂದವಿ, ಚೆಕ್ ಬಂದಿ ಅದ ಎಲ್ಲವೇ. ವಿ ಐ ಇದಕ್ಕೆ ರಿಪೋರ್ಟ್ ಕೊಟ್ರ ಟಿ ಸಿ ಹಾಕಕ್ಕ ಎಲ್ಲ ಥರದಲ್ಲೂ ಇವ್ರಿಗೆ ದಾಖಲಾತಿ ಅದ ಸರ್. ಇವರು ಬಂದು ಅನ್ನೆಸೆಸರಿ ಬಂದು ಇವ್ರನ್ನ ದೌರ್ಜನ್ಯ ಮಾಡಿ ಈಗ ನೆನ್ನ ಬಂದು ಒಂದು ಮೂವತ್ತೈದು ಕಲ್ಲು ಹೊಡೆದಾಕರ ನಾವೇ ಇದ್ದು ಇಲ್ಲಿ. ಆದ್ದರಿಂದ ದಯಮಾಡಿ ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇಲ್ಲ ಅಂದ್ರೆ ನಮ್ಮ ಎಸ್ ಟಿ ಪರಿಶಿಷ್ಟ ಪಂಗಡದಿಂದ ನಾವು ಈ ಡಿ ಸಿ ಆಫೀಸ್ ಮುಂದೆ ಧರಣಿ ಮಾಡ್ತೀವಿ. ನಮ್ಮ ಹೆಸರು ಮಂಜುನಾಥ್ ಸರ್. ನಾವು.